ಸಿ ಮಾತಾಡ್ತೀನಿ ಸ್ವಲ್ಪ ಬೆನ್ನೋ ಇದೆ ಅಲ್ಲ ಒಳ್ಳೆ ಕಾರಣಕ್ಕೆ ಮೊದಲನೇದಾಗಿ ಈ ಸಿನಿಮಾ ಪ್ರತಿಯೊಬ್ಬರು ಏನ್ ನನಗೆ ಥ್ಯಾಂಕ್ಸ್ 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 ಹೇಳ್ತಾ ಇದ್ರು ಈಗ ಸಂಭಾಷಣೆಗೆ ತೊಗೊಳ್ಳಕ್ ಹೋಗಿ ಅಲ್ಲಿ ಹೋದ ತಕ್ಷಣವೇ ನಾವು ಬರೆಯಕ್ಕೆ ಹೋಗಿಲ್ಲ ಕಲಿಯೋಕೆ ಹೋದ್ವಿ ಅಂತ ಗೊತ್ತಾಯ್ತು ಅಂದರು ಅಜ್ನೀಶ್ ಅವರು ಅದೇ ರೀತಿ ಏನೋ ಹೇಳಿದ್ರು ಚೇತನ್ ಅವರು ಅದೇ ಏನೋ ಹೇಳಿದ್ರು ಇವರೆಲ್ಲರೂ ನನ್ನ ಬೈತಾಯಿದ್ರ ಹೊಗಳ್ತಾ ಇದ್ರೆ ಗೊತ್ತಾಗಲಿಲ್ಲ ಬಟ್ ಒಂದು ಒಳ್ಳೆ ವೇದಿಕೆಯಲ್ಲಿ ಎಲ್ಲರೂ ಜಿದ್ದು ತೀರಿಸ್ಕೊಂಡ್ರು ಅಂತ ಅನ್ನಿಸ್ತು ಅಂದರೆ ಎಲ್ಲೋ ಇಂಡೈರೆಕ್ಟಾಗಿ ಎರಡು ದಿನ ಆಗೋದು ಐದು ದಿನ ಯಾಕಾಯಿತು ನೀವೆಲ್ಲ ಕೇಳೋಕ್ಕಿಂತ ಮುಂಚೆ ಕರಿಸು ಬೋರು ಹೇಳಿಬಿಟ್ರು ನಾನು ತುಂಬ ಕೆಲಸ ನೀಟಾಗಿ ಅವ್ರು ಸಾವ ಸಮ ನಾಲ್ಕೂವರೆ ಗಂಟೆ ಆಯ್ತು ಅಂತ ನೀಟಾಗಿ ಹೇಳಿದ್ರು ಸೊ ಏನಿದೆ ಇಲ್ಲಲ್ಲ ಅಂದರೆ ಹೊಗಳಿ ಬೈಯೋದು ಹೆಂಗೆ ಅಂತ ಇವತ್ತೇ ಕಲ್ತಾರೆ ಬಟ್ ಐ ಹ್ಯಾವ್ ಟು ಸೇ ಈ ಮ್ಯಾಕ್ಸಿಗೆ ಮೂಲ ಕಾರಣ ಬೇರೆ ಯಾರು ಅಲ್ಲ ಇವರು ನಡುಕ್ತಾ ಇದ್ರು ಮಾತಾಡಬೇಕಾದ್ರೆ ಆ್ಯಕ್ಚುಲಿ ನೀವು ನೋಟಿಸ್ ಮಾಡಿದ್ರೆ ಬಿಕಾಸ್ ಅವ್ರು ಜನರಲಿ ಲೈಫಲ್ಲೇ ಆಗಿದ್ದಾರೆ ಅವರು ಆಕ್ಚುಲಿ ಈಸ್ ವೆರಿ ನೈವ್ ಪರ್ಸನ್ ಈಸ್ ಅ ವೆರಿ ವಲ್ನರಬಲ್ ಮ್ಯಾನ್ ಅವರಿಗೆ ತುಂಬಾ ಹೊತ್ತು ಮೇ ಮೈಕ್ ಮುಂದೆ ಅಥವಾ ಈ ತರ ವೇದಿಕೆ ಮೇಲೆ ಹಾಕಿದ್ರೆ ಅವ್ರಿಗೆ ಹೇಗೆ ಇರಬೇಕು ಏನು ಮಾತಾಡಬೇಕು ಅವ್ರಿಗೆ ಗೊತ್ತಾಗಲ್ಲ ಬಟ್ ಕೆಲಸದಲ್ಲಿ ಬಹಳ ಅಚ್ಚುಕಟ್ಟಾಗಿ ಕೆಲಸ ಮಾಡುವಂಥ ನಿರ್ದೇಶಕ ಸರ್ ನನಗೆ ಕತೆ ಮಾಡೋದು ಸಿನಿಮಾ ಮಾಡೋದು ಅಂತ ಹೇಳಿದ್ರು ಬಟ್ ಇವ್ರು ಬಂದು ಹೇಳಿರೋ ಕತೆ ಚೆನ್ನಾಗಿರಲಿಲ್ಲ ಅಂದ್ರೆ ಇಲ್ಲಿವರೆಗೆ ಬರ್ತಾನೆ ಇರಲಿಲ್ಲ ಯಾವುದು ಬರ್ತಾ ಇರಲಿಲ್ಲ ಸೊ ಇದು ದಾನು ಅವ್ರು ಕಳ್ಸಿದ್ರು ಅನ್ನೋದು ಒಂದಿದೆ ಏನಕ್ಕೆ ಅದಕ್ಕೆ ನಾವು ಪ್ರಯಾರಿಟಿ ಕೊಟ್ಟಿವ ವ್ಯಕ್ತಿಗೆ ಬಿಕಾಸ್ ಆಫ್ ಸೀನಿಯಾರಿಟಿ ಬಿಕಾಸ್ ಆಫ್ ಹಿಸ್ ಲೆಗಸಿ ನಾವೊಂದು ಅವಕಾಶ ಅಂದರೆ ಫಸ್ಟ್ ಪ್ರಯಾರಿಟಿ ಕೊಡ್ಬೋದು ಬನ್ನಿ ಕತೆ ಹೇಳಿ ಕುತ್ಕೊಳ್ಳಿ ಅಂತ ಬಟ್ ಅಲ್ಲಿ ಕತೆ ಚೆನ್ನಾಗಿರಲಿಲ್ಲ ಅಂದ್ರೆ ಇಮಿಡಿಯೇಟ್ಲಿ ಒಂದು ಆ ಕತೆ ಮುಗಿತಿದ್ದ ಹಾಗೆ ಬಹುಶಃ ಇವರಿಗೆ ಕಾಲ್ ಮಾಡಿ ನಾವು ಬೇಡ ಸರ್ ಬೇರೆ ಯಾವ್ದಾರು ನೋಡೋಣ ಅಂತ ಹೇಳಿರ್ಬೋದು ವಿಚ್ ಇಸ್ ಅ ನಾಮ್ ನಾನು ತುಂಬಾ ಜನಕ್ಕೆ ಕತೆ ಹೇಳ್ತಾ ಇರ್ತೇನೆ ಬಟ್ ಐ ಥಿಂಕ್ ವಿಜಯ್ ಅವರು ಬಂದು ಹೇಳಿರೋ ಕತೆ ನನಗೆ ಬಹಳ ಇಷ್ಟ ಆಯಿತು ಆ್ಯಂಡ್ ಬಟ್ ಇವರು ಮಾಡ್ಕೊಂಬಂದಿರೋ ಕಥೆಯಲ್ಲಿ ಆಬ್ವಿಯಸ್ಲಿ ನನ್ನನ್ನು ತಲೆಯಲ್ಲಿ ಇಟ್ಕೊಂಡು ಮಾಡದೆ ಇಲ್ದಿರೋದ್ರಿಂದ ಆ್ಯಂಡ್ ತಮಿಳಿಂದ ಬಂದಿರೋದ್ರಿಂದ ಆಲ್ಮೋಸ್ಟ್ ಆ ಜಾಗಕ್ಕೆ ಬರೆದಂಥ ಒಂದು ಕತೆ ಆಗಿರೋದ್ರಿಂದ ಒಂದು ಕಂಟಿನ್ಯೂಸ್ ಆಗಿ ನಾನು ಫಸ್ಟ್ ಅವ್ರಿಗೆ ಕೇಳಿದ್ದು ಎಷ್ಟು ಬಟ್ಟೆ ತಂದಿದ್ದೀರಾ ಅಂತ ಕೇಳಿದೆ ಅವರು ಏನಿಲ್ಲ ಸರ್ ರಾತ್ರಿ ವಾಪಸ್ ಹೊಡಬೇಕಂದ್ರು ನಾನು ನಮ್ಮವ್ರನ್ನ ಕರ್ಸ್ಬಿಟ್ಟು ಅಂಗಡಿಗೆ ಕಳ್ಸಿ ಬಟ್ ಅವ್ರಿಗೆ ಕೇಳಿ ಓಕೆನಾ ನಿಮ್ಮನೆಯವ್ರಿಗೆ ನಿಮ್ಮ ಹೆಂಡತಿಗೆ ಓಕೆನಾ ಕೇಳಿ ಅಂದೆ ಇಲ್ಲ ಇಲ್ಲ ಓಕೆ ಅಂದರು ಅಂಗಡಿಗೆ ಹೋಗಿ ಒಂದು ಎಂಟು ಜೊತೆ ಒಂಬತ್ತು ಜೊತೆ ಮೇಲಿಂದ ಕೆಳಗವರೆಗೂ ಒಬ್ಬ ಮನುಷ್ಯನಿಗೆ ಹಾಕೊಳ್ಳೋಕೆ ಏನೇನು ಬೇಕೋ ಎಲ್ಲ ಕೊಡಿಸಿ ಕರೆಸಿ ಕೂರಿಸ್ದೆ ಒಂದು ರೂಮ್ ಹಾಕಿ ನೀವು ತುಂಬ ದಿನ ಜೊತೆ ಇರ್ತೀರಾ ಅಂತ ಬಟ್ ದೆನ್ ಎವ್ರಿ ಡೇ ಮಾರ್ನಿಂಗ್ ಏಯ್ಟ್ ತರ್ಟಿ ಬರೋರು ಒಂದು ಸಿಕ್ಸ್ ತರ್ಟಿ ಸೆವೆನ್ವರೆಗೂ ಡೈಲಿ ಡಿಸ್ಕಸ್ ಮಾಡ್ತಾ ಇದ್ವಿ ಹೊಸ್ತು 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 ಇನ್ನೇನು ಮಾಡ್ಬೇಕಿದ್ರಲ್ಲಿ ಅಂತ ಮಾಡಿದ್ದೆನ್ ಐ ಥಿಂಕ್ ಐ ಟೈಪ್ ದಿ ಎಂಟೈರ್ ಥಿಂಗ್ ಆ್ಯಂಡ್ ಸೆಂಟ್ ಇಟ್ ಅಲ್ಲಿ ಓಕೆ ಆಗಿದ್ದು ಸ್ಕ್ರಿಪ್ಟ್ ಇದು ಬಟ್ ಅಗೇನ್ ಇದಿಷ್ಟು ಏನಕ್ಕೆ ಹೇಳಿದೆ ಅಂದರೆ ಒಬ್ಬ ಮೂಲತಃ ಒಂದು ಕತೆ ಬರೀಲಿಲ್ಲ ಅಂದರೆ ಅದಕ್ಕೆ ಇಂಪ್ರೂವೈಸ್ ಮಾಡೋಕ್ಕೆ ಯಾವುದು ಸಾಧ್ಯ ಇಲ್ಲ ಅನ್ನ ಮಾಡಿದವರು ಇವರಮ್ಮ ನಾವೆಲ್ಲ ಸೇರಿ ಸಾರು ಪಲ್ಯ ಮಾಡಿದವ್ರು ಅಷ್ಟನ್ನೇ ಬಟ್ ಐ ಥಿಂಕ್ ಹೀಸ್ ದ ಮ್ಯಾನ್ ವಿ ಶುಡ್ ಗಿವ್ ದ ಕ್ರೆಡಿಟ್ ಟು ಆ್ಯಂಡ್ ಆಬ್ವಿಯಸ್ಲಿ ದಾನು ಅವರ ಪ್ರೊಡಕ್ಷನ್ ನನಗೆ ಚೆನ್ನ ಬಿಕಾಸ್ ಈ ಕತೆ ಹೇಳ್ತೀನಿ ಕೇಳಿ ಫಸ್ಟ್ ಆಫ್ ಆಲ್ ಈ ವ್ಯಕ್ತಿಗೆ ನಾನು ಯಾಕೆ ಪ್ರಯೋರಿಟಿ ಕೊಟ್ಟೆ ಅಂತ ಹೇಳ್ತೀನಿ ಅದಕ್ಕೊಂದು ಚಿಕ್ಕ ಕತೆ ಇದೆ ದೊಡ್ಡದೇನಲ್ಲ ಟೂ ತೌಸಂಡ್ ಫೋರ್ ಟೂ ತೌಸಂಡ್ ಫೋರ್ ಹಂಗೆ ನಾನು ಚೆನ್ನೈಲಿ ಶೂಟಿಂಗ್ ಮಾಡ್ತಾ ಇದ್ದೆ ನಲ್ಲ ಅನ್ನೋ ಒಂದು ಸಿನಿಮಾ ಮಾಡ್ತಾ ಇದ್ದೆ ಆ ಟೈಮಲ್ಲಿ ಕಾಕ ಕಾಕ ಅಂತ ಒಂದು ಸಿನಿಮಾ ಬಹಳ ಚೆನ್ನಾಗಿ ಓಡ್ತಾ ಇತ್ತು ಓಡಿತ್ತು ಅವಾಗೆಲ್ಲ ಇವಕ್ಕೆ ಇವತ್ತಿನ ಥರ ಒಂದು ನಿರ್ಮಾಪಕರು ನಿರ್ದೇಶಕರು ಸಿಗಬೇಕು ಅಂದರೆ ಭಾಳ ಸುಲಭ ಇವತ್ತು ಒಂದು ಮ್ಯಾನೇಜರು ಇನ್ನೊಬ್ರಿಗೂ ಕಾಂಟ್ಯಾಕ್ಟ್ ಮಾಡಿ ವಿ ವಿಕೆಂಟ್ ಜಸ್ಟ್ಗೂ ಮಿದ್ದನ್ನು ಟೂ ತೌಸಂಡ್ ಫೋರಲ್ಲಿ ಯಾರು ಆಫೀಸ್ ಎಲ್ಲಿದೆ ಗೊತ್ತಿಲ್ಲ ಕಮ್ಯುನಿಕೇಷನ್ ಗೊತ್ತಿಲ್ಲ ಹೇಗೆ ಮೀಟ್ ಮಾಡಬೇಕು ಗೊತ್ತಿಲ್ಲ ಆ್ಯಂಡ್ ಇವರು ಎಲ್ಲ ಭಾಳ ದೊಡ್ಡ ದೊಡ್ಡ ಹೆಸರೊಟ್ಟಿಗೆ ಸಿನಿಮಾ ಮಾಡಿದವರು ಗೊತ್ತಿಲ್ಲ ಹೇಗೆ ವ್ಯಕ್ತಿ ಅಂತ ಹೇಗೋ ಒಂದು ಕಾಂಟ್ಯಾಕ್ಟ್ ಆಯಿತು ಇವರ ಹತ್ರ ಹೋದೆ ನಾನು ಹೋಗಿದ್ದ ದಿನ ರೊಂಬ ಕೋಪ ಮಾ ಇರೋದಿಂಗ ನನಗೆ ಏನ ಇಲ್ಲ ಇಲ್ಲ ಯಾವ್ದೋ ದೊಡ್ಡ ಪಿಕ್ಚರ್ ಮಾಡ್ತಾ ಇದ್ರಮ್ಮ ಅದಕ್ಕೆ ಫುಲ್ ಟೆನ್ಷನ್ ಅಲ್ಲಿದ್ರು ಹೆಸರು ಬೇಡ ಈಗ ಸೊ ಇವ್ರ ಏನೋ ಕಿರ್ಚತ್ ಬರ್ತಾ ಆಫೀಸಿಂದ ಹೊರಗಡೆ ಕೂತಿದ್ವಿ ನಾವು ನನಗೆ ಇದೇನು ಒಳಗೆ ಹೋಗ್ಲೋ ಬ್ಯಾಡವೋ ಕೆಲಸ ಆಗುತ್ತೋ ಆಗಲ್ವೋ ಯಾರದೋ ಕೋಪದ ಮೇಲೆ ದೊಡ್ಡ ದೊಡ್ಡ ಅಮೌಂಟ್ ನನಗೆ ಹೇಳಿಬಿಟ್ರೆ ಸರಿ ಕರೆದ್ರು ಒಳಗೆ ಹೋಗಿ ಕೂತ್ಕೊಂಡು ಏನಕ್ಕೆ ಬಂದಿದೀರ ಅಂದ್ರು ஃபஸ்ட் ஆஃப் ஆல் யார் நன்ன கண்டு நன் எது கடை பாயி வந்தது ஏன்க்கு வந்தாங்க ஒரகட அந்த அந்த சோ இது தும்ப ஒல் ஆய் நன்கு நான் நோடுபிட்டு நெக்ஸ்ட் நன்கேன் தவிரொட்டி அந்த கலோ டெம் இட் இட்ஸ் வெரி இம்பார்ட்டெண்ட் ஹூம் யூ ட்ரவல் வித் பட் தான் இமீடியேட்லி அவருக்கு கேட்கு இவ் ரொட்டிக்கு வந்து ஏன் உத்தர கொடல நான் சும்மா இருந்தேன் அவத்தி அஸ்ட் தமிழ் பார்த்தா ಏನು ವಿಷಯ ಅಂದರೆ ಈ ಥರ ಬಂದಿದ್ದೀನಿ ಸರ್ ಕಾಕ ಕಾಕ ರೀಮೇಕ್ ಮಾಡೋಕ್ಕೆ ನಿಮ್ಮ ಹತ್ರ ಏನಾದರೂ ರೈಟ್ಸ್ ಕೊಡೋಕ್ಕಾದರೆ ನೀವು ಮಾಡ್ತೀರಾ ಅಂದರು ಹೌದು ಏನು ಕೊಡ್ತೀರಾ ಅಂದರು ಸರ್ ನನಗೇನು ಗೊತ್ತಿಲ್ಲ ನೀವು ಹೇಳಿ ಅಂದರೆ ಆಸೆಪಟ್ಟು ಬಂದಿದ್ದೀರಾ ನನಗೇನು ಬೇಡ ತೊಗೊಂಡೋಗಿ ಅಂದ್ಬಿಟ್ಟು ಒಂದು ಲೆಟ್ರಲ್ಲಿ ಇಮ್ಮಿಡಿಯೇಟಾಗಿ ಏನು ಅಮೌಂಟ್ ಇಲ್ಲದೆ ಒಂದು ಲೆಟ್ರಲ್ಲಿ ಕಾಕ ಕಾಕ ನನಗೆ ಬರ್ಕೊಟ್ರು ಬಟ್ ಕಾರಣಾಂತರಗಳಿಂದ ನನಗೆ ಮಾಡೋಕ್ಕಾಗಲಿಲ್ಲ ಸಿನಿಮಾ ಬೇರೆ ಬೇರೆ ಸಿನಿಮಾದಲ್ಲಿದ್ದೆ ನಾನು ಒಂದು ದಿವಸ ಇವರಿಂದೇ ಕರೆ ಬಂತು ಸಪೋಸ್ ನೀವು ಮಾಡಿಲ್ಲ ಅಂದರೆ ಇವತ್ತಿಗೆ ನನಗೆ ತುಂಬ ಹೆಲ್ಪ್ ಆಗುತ್ತಾ ಸಿನಿಮಾ ಸಿಕ್ಕಿದ್ರೆ ಇನ್ನೊಬ್ರು ಯಾರೋ ಕೇಳ್ತಾ ಇದಾರೆ ಅಂತ ಇಮಿಡಿಯೇಟ್ಲಿ ಐ ಗೇವ್ ಇಟ್ ಬ್ಯಾಕ್ ಬಟ್ ದ ಹೋಲ್ ಪಾಯಿಂಟ್ ಐ ಆಮ್ ಟ್ರೈನ್ ಟು ಟೆಲ್ ಯು ಹಿಯರ್ಸ್ ಅವತ್ತೊಬ್ಬ ಟೂ ತೌಸಂಡ್ ಫೋರಲ್ಲಿ ನಾನೊಬ್ಬ ಇನ್ನೂ ಹೊಸಬ ನನ್ನನ್ನು ಕೂರಿಸಿ ಅಷ್ಟು ಗೌರವ ಕೊಟ್ಟು ಏನು ಕೇಳ್ದೇ ಒಂದು ಕಥೆನ ರೀಮೇಕ್ ರೈಟ್ಸ್ನ ನನಗೆ ಕೊಡೋದಿದೆಯಲ್ಲ ಇಟ್ ಇಸ್ ಸಮಥಿಂಗ್ ಈ ಕೂಡ್ ಆಸ್ಮಿ ಎನಿಥಿಂಗ್ ಈವನ್ ಇಫ್ ಇಟ್ಸ್ ಅ ಸ್ಮಾಲ್ ಫಿಗರ್ ದಟ್ಸ್ ಓಕೆ ಕೇಳ್ಬೋದು ಇತ್ತು ಕೇಳಿಲ್ಲ ಸೊ ಐ ಥಿಂಕ್ ನನ್ನ ರಿಲೇಷನ್ಶಿಪ್ ಅವರೊಟ್ಟಿಗೆ ಆಗಿದೆ ಅವತ್ತು ಬಿಟ್ಟರೆ ಈಗಲೇ ಸಿಕ್ಕಿದ್ದೆ ನನಗೆ ಅವರು ಅವತ್ತಾದ್ಮೇಲೆ ನಾನು ಅವ್ರನ್ನ ನೋಡಿಲ್ಲ ಬಂದು ಒಂದು ಕರೆ ಬರುತ್ತೆ ನಾನು ಅವ್ರು ಮೀಟ್ ಮಾಡ್ಬೇಕಂತೇಳ್ಬಿಟ್ಟು ನನ್ನ ಸಾಯಿ ಅಂತ ನನ್ನ ಸ್ನೇಹಿತರ್ದಾರೆ ಅವ್ರ ಮೂಲಕನೇ ಆಗಿದ್ದು ಸಿನಿಮಾ ಇದು ಸೊ ದಿಸ್ ವಾಸ್ ದ ಪ್ರಯಾರಿಟಿ ಐ ವಾಂಟು ಗಿವ್ ಫಾರ್ ಅ ಜೆಂಟಲ್ಮನ್ ಹೂ ವಾಸ್ ಹೂ ವಾಸ್ ಬಿನ್ ಜಂಟಲ್ ವಿತ್ ಮೀ ಒನ್ಸ್ ಅಪ್ ಪವನ್ ಅ ಟೈಮ್ ವೆನ್ ಐ ವಾಸ್ ಪ್ರಾಬಬ್ಲಿ ಜಸ್ಟ್ ನ್ಯೂ ಕಮ ಥ್ಯಾಂಕ್ ಯು ಸೊ ಮಚ್ ಫಾರ್ ದಟ್ ಥ್ಯಾಂಕ್ ಯು ಇನ್ನು ಈ ಸಿನಿಮಾ ಮೊದಲನೇ ಆಸೆ ಇದ್ದಿದ್ದು ನನ್ನ ತಾಯಿಗೆ ಈ ಸಿನಿಮಾ ನೋಡ್ಬೇಕು ಸಿನಿಮಾ ನೋಡಬೇಕು ಯಾವಾಗಲೂ ಹೇಳ್ತಾಯಿದ್ರು ಮುಗ್ದಿದ್ಯಾಲೋ ಹಾಕೋ ಮುಗ್ದಿದ್ಯಾಲೋ ಹಾಕೋ ಅಂತ ಕಾರಣಾಂತರ ನನಗೆ ಫಿನಿಶ್ ಮಾಡೋಕ್ಕಾಗಿಲ್ಲ ಅದೊಂದು ಕೊರತೆ ತುಂಬ ಇದೆ ನನಗೆ ಸೊ ಇವ್ರು ಕೇಳಿದ್ರು ತುಂಬ ಧೂಮ್ ಧಾಮಾಗಿ ಒಂದು ಮಾಡಬೇಕು ಅಂತ ನನಗೆ ಆ್ಯಕ್ಚುಲಿ ನಾನು ಆ ಮೂಡಲ್ಲೇ ಇಲ್ಲ ಐ ಸೈಡ್ ಇಲ್ಲ ಸರ್ ಪ್ರೆಸ್ ಮೀಟಿಂಗ್ ಆಗಲೇಬೇಕು ಯಾಕಂದರೆ ಈ ಸಿನಿಮಾದಲ್ಲಿ ತುಂಬ ಜನ ಇದ್ದಾರೆ ನಾನೊಬ್ಬನೇ ಅಲ್ಲ ಎಲ್ಲರಿಗೂ ನ್ಯಾಯ ಆಗಬೇಕು ಈ ಸಿನಿಮಾ ಸ್ವಲ್ಪ ಲೋ ಪ್ರೊಫೈಲ್ಡ್ ಇರಿ ದಯವಿಟ್ಟು ಸ್ಟಾರ್ಟ್ ಆಫ್ ವಿತ್ ದಟ್ ಏನು ಬೇಡಿ ಇನ್ಫ್ಯಾಕ್ಟ್ ನಾನು ಎಲ್ಲ ಫ್ಯಾನ್ಸಿಗೂ ಫೋನ್ ಮಾಡಿ ಎಲ್ಲರಿಗೂ ಹೇಳಿದಿಷ್ಟ ದಯವಿಟ್ಟು ಯಾರು ಹತ್ರ ಬರಬೇಡಿ ನೀವು ಐ ಡೋಂಟ್ ವಾಂಟ್ ಇಟ್ ಅಂತ ಬಟ್ ಇದು ನನ್ನ ಕಡೆಯಿಂದ ನ್ಯಾಯ ಮಾಡೋದು ಅನ್ಯಾಯ ಮಾಡೋದು ಗೊತ್ತಿಲ್ಲ ಬಿಕಾಸ್ ಯು ವಾಂಟ್ ಟು ಡೂ ಇಟ್ ವೆರಿ ಬಿಗ್ ಸೊ ಐ ಗಿವ್ನೆಸ್ ಫಾರ್ ದಿಸ್ ಸೊ ನೆಕ್ಸ್ಟ್ ಟೈಮ್ ಯು ಕ್ಯಾನ್ ಡೂ ವಾ ಯು ಸರ್ ಸೊ ಒಂದು ಆಸೆ ಇದೆ ಅವ್ರಿಗೆ ನೋಡಬೇಕಂತ ಒಂದು ಆಸೆ ಇತ್ತು ಸೊ ಈ ಸಿನಿಮಾ ಮಾಡುವಾಗ ಬಹಳ ಖುಷಿಯಾಗಿ ಅವರ ಆಶೀರ್ವಾದ ತೊಗೊಂಡೋದನು ನನ್ನ ಸಿನಿಮಾದ ಬಹುಶಃ ಫಸ್ಟ್ ಕಾರ್ಡ್ ಅವ್ರದ್ದೇ ಆಗಿರುತ್ತೆ ಈ ಸಿನಿಮಾದಲ್ಲಿ ಅದು ಆಗಿರುತ್ತೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ ಸೊ ಯಾ ದಿಸ್ ಫಿಲ್ಮ್ ಇಸ್ ಗೊಯಿನ್ ಟು ಬಿ ಸ್ಪೆಷಲ್ ಫಾರ್ ಮೀ ಟು ಮೀ ಆ್ಯಂಡ್ ಮೈ ಫ್ಯಾಮಿಲಿ ಆ್ಯಂಡ್ ಒಂದೇನು ಖುಷಿ ಅಂದರೆ ಅಟ್ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ ಆದಾಗೆಲ್ಲ ಅವಾಗ ಅವಾಗ ಹೋಗಿ ನನ್ನ ತಾಯಿಗೆ ತೋರಿಸ್ತಾ ಇದ್ದೆ ನಾನು ಸೊ ಐ ಥಿಂಕ್ ಐ ವೆರಿ ಹ್ಯಾಪಿ ಅಟ್ ಲೀಸ್ಟ್ ಐ ಡಿಡ್ ದಟ್ ಮಚ್ ಆ್ಯಂಡ್ ಸೆಟ್ಟಲ್ಲಿ ಬಂದಾಗ ಇವರೆಲ್ಲ ಏನು ಹೊಗಳ್ತಾ ಇದ್ದಾರೆ ಕೂತ್ಕೊಂಡು ಆ್ಯಕ್ಚುಲಿ ದೇ ಆರ್ ಆಲ್ ವೆರಿ ಟ್ಯಾಲೆಂಟೆಡ್ ಪೀಪಲ್ ಮ್ಯಾಮ್ ಅದಕ್ಕೆ ವಿಜಯ್ ಅವರು ಸೆಲೆಕ್ಟ್ ಮಾಡಬೇಕಾದ್ರೆ ಅವರೆಲ್ಲ ಅಷ್ಟು ಟ್ಯಾಲೆಂಟೆಡ್ ಇರಲಿಲ್ಲ ಅವ್ರು ಯಾರೂ ಸಿನಿಮಾದಲ್ಲಿ ಇರ್ತಾ ಇರಲಿಲ್ಲ ಆ್ಯಂಡ್ ಅವ್ರು ನನ್ನ ಹತ್ರ ಕಲಿತಾ ಇದ್ದಾರೆ ಕಲಿತಾ ಇದಾರೆ ಅಂತ ಅವ್ರೇನು ಹೇಳ್ತಾ ಇದ್ದಾರೆ ದಟ್ ಇಸ್ ಆಲ್ ದರ್ ಸ್ವೀಟ್ನೆಸ್ ಅದೇನಿದೆ ನಾನು ಸ್ವಲ್ಪ ವಿಜಯ್ ಅವ್ರ ಡೈರೆಕ್ಟರ್ ಆದರೂ ಸ್ವಲ್ಪ ಮೂಗ್ ತುರ್ಕೋ ಅಭ್ಯಾಸ ಅಲ್ಲ ಅಲ್ಲಿ ಇಲ್ಲಿ ಹೋಗಿ ಸ್ವಲ್ಪ ಇದು ಮಾಡದೆ ಚೆನ್ನಾಗಿರುತ್ತೆ ಅದು ಮಾಡದೆ ಚೆನ್ನಾಗಿರುತ್ತೆ ಅಂತಿದ್ದನ್ನು ಎಲ್ಲರೂ ತುಂಬ ಚೆನ್ನಾಗಿ ತೊಗೊಂಡು ಸ್ವೀಕರಿಸಿ ಮಾಡಿದ್ದಾರೆ ಆ ಗೌರವ ಕೊಟ್ಟಿದ್ದಾರೆ ಆ್ಯಂಡ್ ಪ್ರತಿಯೊಬ್ಬರೂ ಇಲ್ಲಿ ಯಾರ್ಯಾರು ನಿಂತಿದ್ರೋ ಪಾತ್ರಧಾರಿಗಳು ಈ ಪರ್ಟಿಕ್ಯುಲರ್ ಫಿಲ್ಮಲ್ಲಿ ತುಂಬ ಸುಮ್ಮನೆ ಹಿಂಗೆ ಬಂದು ಹೋಗೋ ಪಾತ್ರಗಳು ಯಾರೂ ಇಲ್ಲ ದೇ ಆರ್ ಆಲ್ ರನ್ನಿಂಗ್ ಕ್ಯಾರೆಕ್ಟರ್ಸ್ ಆ್ಯಂಡ್ ಭಾಳ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ಸ್ ಇನ್ ದರ್ ಓನ್ ವೇ ಅಂಡ್ ಐ ರಿಯಲಿ ವಾಂಟ್ ಥ್ಯಾಂಕ್ ಆಲ್ ಆಫ್ ಯೂ ಫಾರ್ ಬಿಂಗ್ ಪಾರ್ಡ್ ಆಫ್ ಮೈ ಫಿಲ್ ಅಂಡ್ ಡೂಂಗ್ ಚಚ್ ಅಂಡರ್ಫುಲ್ ಜಾಬ್ ಆಲ್ ಆಫ್ ಯು ಐ ಥಿಂಕ್ ಎಲ್ಲರೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರಿ ದಾನುವರಲ್ಲಿ ಕೂತಿರ್ಬೇಕಾರೆ ಈ ಒಂದು ಲೈನ್ ಹೇಳಿದ್ರು ನಮ್ಮ ಸಿನಿಮಾದಲ್ಲಿ ಇಷ್ಟು ಚೆನ್ನಾಗಿರೋ ಇಬ್ಬರು ಹುಡುಗಿಯರು ಇದ್ದರ ಅಂತ ಕೇಳಿದ್ರು ಅಂದರೆ ಪಾಪ ತಪ್ಪ ಅವ್ರದಲ್ಲ ಗೆಟಲ್ಲಿ ಬರೋರಲ್ಲ ಸೆಟ್ಟಿಗೆ ಅದನ್ನೇ ನೋಡ್ಬಿಟ್ಟಿ ಅರಿವರು நோட்ட்டு இவாக கேட்கிறேன் இஸ் ஆக இவ்ரி வந்துவிட்டு அந்த சார் நெக்ஸ்ட் டைம் ஒரு கிளாமர் படவ பண்ணுங்க என்ன வச்சு நல்ல படவ பண்ணுங்க சாங் இருக்கணும் ஹீரோயின்ஸ் இருக்கணும் என்ன சார் ஆமாம் சினிமாலே ஓகே சார் லைஃப்ல மட்டும் தான் சினிமால ஓகே பண்ணலாம் சோ ಅವ್ರು ಆ್ಯಕ್ಚುಲಿ ಭಾಳ ಇನ್ನೋಸೆಂಟಾಗಿ ಕೇಳಿದ್ರು ಅವರು ನಿಮ್ಮಿಬ್ಬರ ಬಗ್ಗೆ ಸೊ ಇವರು ಆ್ಯಕ್ಚುಲಿ ಅವರು ದ ಪ್ಲೇಯಿಂಗ್ ಕಾಕ್ಸ್ ದೇ ಸೊ ಅದೇ ಅಲ್ಲಿ ಹಾಕೊಂಡು ಅದು ಏನು ಅಂದರೆ ಬಿಗಿನಿಂಗ್ ಅದು ಸಿನ್ಮಾ ಬಿಗಿನಿಂಗ್ ಮಾತ್ರ ಭಾಳ ಫ್ರೆಶ್ ಆಗಿದ್ದಾರೆ ಹೋಗ್ತಾ ಹೋಗ್ತಾ ಬೇಸ್ಕೊಂಡು ಕೂದಲು ಅದು ಸಮ್ಮಕ್ತವ್ರು ಕೂದಲು ಕೆದರಿದ್ರೆ ಹೆಂಗಿರುತ್ತೆ ಗೊತ್ತಿರ್ತಾರೆ ನಾವು ಸಂಯುಕ್ತವ್ರಿಗೆ ರೇಗ್ಸಿ ರೇಗ್ಸಿಟ್ಟಿದ್ವಿ ಸ್ವಲ್ಪ ಸೆಟಲ್ ಮಾಡ್ಕೊಳ್ಳಿ ನಿಮ್ಗೆ ಕೂದ ಅಂದ್ಬಿಟ್ಟು ಅವರು ಫೈಟ್ ಸೀಕ್ವೆನ್ಸ್ ಅಲ್ಲಿ ಆದ್ಮೇಲೆ ಪಾಪ ಇವ್ರು ಬಂದಾಗೆಲ್ಲ ನೋಡಿದಾರೆ ಇವತ್ತು ನಿಮ್ಮಿಬ್ಬರು ಯಾವ ತರ ಹೊಗುಳ್ತಾ ಇದ್ದಾರೆ ಅಂದ್ರೆ ಸೊ ನೆಕ್ಸ್ಟ್ ಪಡತ್ತಕ್ಕೆ ಪಾರ ಅಮ್ಮ ಕೂಡ ಗ್ಲಾಮರ್ ಆಗಿದ್ರು ಅಂಡ್ ಚೈತನ್ ಡಿಸೋಜ ಸ್ಟಾರ್ಟ್ ಮಾಡ್ತೀನಿ ನಾನು ಎಲ್ಲಿದ್ದಾರೆ ನೀ ಯಾಕೆ ಅವ್ರ ಮಧ್ಯೆ ಟೆಕ್ನಿಷಿಯನ್ ಮಧ್ಯೆ ಬನ್ನಿ ಯಾವಾಗ ನೋಡೋ ಸಂಯುಕ್ತ ಇವ್ರ ಮಧ್ಯಾಹ್ನ ಇರ್ತೀರ ಬನ್ನಿ ಬನ್ನಿ ಸರ್ ಜಸ್ಟ್ ಓಕೆ ಫಸ್ಟ್ ಡೇ ಇವರು ಇಂಟ್ರೊಡ್ಯೂಸ್ ಆದರು ನನಗೆ ಹೊಸೊಬ್ಬರು ಒಬ್ಬರು ಇದ್ದಾರೆ ಚೇತನ್ ಅಂದ್ಬಿಟ್ಟು ಮಾಡಿ ಅಂದ್ಬಿಟ್ಟು ಅಂತ ಇವರು ಆಕ್ಚುಲಿ ಓಡಾಡ್ತಾ ಇದ್ರು ನನಗೆ ಈಗ ನಮ್ಮ ಸೆಟ್ಟಲ್ಲಿ ಯಾರ್ಯಾರೋ ಇದ್ದಾರೆ ಯಾರ್ಯಾರೋ ಫ್ರೆಂಡ್ಸ್ ಬಂದಿರಬಹುದಲ್ಲ ನನಗೆ ಗೊತ್ತಿಲ್ಲ ಸೊ ನಾ ಸುಮ್ಮನೆ ಇದ್ದೆ ನೋಡ್ತಾ ಇದ್ದೆ ತುಂಬ ಟ್ರ್ಯಾಕ್ ಪ್ಯಾಂಟ್ಸ್ ಅಲ್ಲಿ ಯಾವುದೋ ಈ ನಾರ್ಮಲ್ ಆಗಿ ಇವತ್ತಿಗೆ ಆರ್ಟಿಸ್ಟ್ಗಳಿಗೆ ಏರ್ಪೋರ್ಟ್ ಲುಕ್ಸ್ ಅಂತ ಇದೆ ಒಂಥರ ಆ ಆತರ ಓಡಾಡ್ತಾ ಇದ್ರು ಒಂದು ಬ್ಯಾಗ್ ಹಾಕೊಂಡು ಏನೋ ಹಾಕೊಂಡು ಸ್ವಲ್ಪ ನೈಟ್ ಗ್ಲಾಸಸ್ ಹಾಕೊಂಡು ನಾನು ಯಾವ್ದಾರು ಕ್ಯಾರೆಕ್ಟರ್ಗೆ ಏನಾದ್ರು ಕರೆದಿರ್ಬೋದು ಅನ್ಕೊಂಡು ಸುಮ್ಮನೆ ಅದೇ ಬಟ್ ಹಿ ವಾಸ್ ಲುಕಿಂಗ್ ಲೈಕ್ ಅ ಲೈಕ್ ಅ ಸಿಇಒ ಆಫ್ ಸಮ್ ಕಂಪನಿ ಟ್ರೈ ಟು ಸೆಲ್ ಮೀ ಸಮಥಿಂಗ್ ಯಾರೋ ಬಂದ್ ಯಾರು ಬಂದು ಆಮೇಲೆ ವ್ಯಾನ್ ಇಟ್ಟು ಇವ್ರನ್ನ ಕರ್ಕೊಂಬಂದ್ರು ನಾನು ಇವ್ರಿಗೆ ಕೇಳಿದೆ ಸರ್ ಫೈಟ್ ಮಾಸ್ಟರ್ ಅಂದ್ರೆ ಹೆಂಗಂದ್ರೆ ನಮ್ ನಮ್ಮ ವರ್ಮನ್ ತರ ಇರ್ಬೇಕು ಸರ್ ರಫ್ ಆಗಿ ದಾಡಿ ಹಿಡಿ ಹಿಂಗೆ ತೆಲ್ಕೊಂಡು ಹಿಂಗ ಅಂದ್ಕೊಂಡು ಬೆವುತ್ಕೊಂಡು ಹಂಗೆ ಬರ್ಬೇಕು ಸರ್ ನೀವೇನು ಹಿಂಗೆ ಗ್ಲಾಮರ್ ಆಗಿ ಬರ್ತಾ ಇದ್ದೀರ ಈಗ ಗೊತ್ತಾಯ್ತು ಯಾಕೆ ಸಂಯುಕ್ತ ಮತ್ತೆ ಸುಕೃತ ವ್ಯಾನಲ್ಲಿಂದ ಹೊರಗಡೆ ಓಡಾಡ್ತಾ ಇದಾರೆ ಅಂದ್ಬಿಟ್ಟು ಸೊ ಫಸ್ಟ್ ಟೈಮ್ ನಾನು ಅನ್ಸುತ್ತೆ ನಾನು ಫೈಟ್ ಮಾಸ್ಟರ್ ಇಷ್ಟು ಗ್ಲಾಮರಸ್ ಲುಕಿಂಗ್ ಗುಡ್ ಲುಕಿಂಗ್ ಫೈಟ್ ಮಾಸ್ಟರ್ ಒಟ್ಟಿಗೆ ನಾನು ಕೆಲಸ ಮಾಡಿದ್ದು ಟ್ರಸ್ಟ್ ಮೀ ಅವ್ರ ಲುಕ್ಕಿಗೆ ಅವ್ರ ಕೆಲಸಕ್ಕೂ ಸಂಬಂಧನೇ ಇಲ್ಲ ವೆರಿ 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 ಟ್ಯಾಲೆಂಟೆಡ್ ಬಿಕಾಸ್ ಸ್ಟಂಟ್ ಮಾಸ್ಟ್ ಅಂದ್ರೆ ಒಂದು ಎಗ್ರೆಷನ್ ಬೇಕಾ ಮನುಷ್ಯ ಥರ ನಾರ್ಮಲ್ ಥಿಂಕಿಂಗ್ ಇರೋಲ್ಲ ಅವರಿಗೆ ಸೈನ್ಸ್ ಇಲ್ಲ ಗ್ರಾವಿಟಿ ಇಲ್ಲ ಎಲ್ಲರೂ ಗಾಳಿಯಲ್ಲಿ ನೆತಾಡಿಸ್ತಾ ಇರ್ತಾರೆ ನೀವು ಹಾರ್ ಹಾಕಿ ನೋಡಿದ್ರೆ ಈ ಸೋ ಗುಡ್ ಆ್ಯಂಡ್ ಈ ಅಂದರೆ ಒಂದು ಆರ್ಟಿಸ್ಟಿಗೆ ನಮ್ಗಳಿಗೆ ಕೆಲವು ಟೈಮ್ ಏನಾಗುತ್ತೆ ಹೋಗ್ತಾ ಹೋಗ್ತಾ ತುಂಬ ಸ್ಟಂಟ್ಸ್ ಮಾಡೋದು ಕಷ್ಟ ಆಗುತ್ತೆ ಬಿಕಾಸ್ ಈ ಶು ಸಿನ ಲೈಟ್ ಸೀಕ್ವೆನ್ಸ್ ಜಾಸ್ತಿ ಇರೋದ್ರಿಂದ ಹೀ ಮೇಡ್ ಇಟ್ ವೆರಿ ಕಂಫರ್ಟೆಬಲ್ ಫಾರ್ ಮಿ ಕ್ಲಾರಿಟಿ ತುಂಬಾ ಚೆನ್ನಾಗಿ ಕೊಡೋರು ಏನ್ ತೆಗಿತಾ ಇದೀವಿ ಅಂತ ಅವ್ರು ಫ್ಯಾಕ್ಟ್ರೀ ಅಲ್ಲಿ ಶೂಟ್ ಮಾಡ್ಕೊಂಡ್ ಬಂದ್ರೆ ಫ್ಯಾಕ್ಟ್ರಿ ಅಂದ್ರೆ ಈಸ್ ವರ್ಕಿಂಗ್ ಫ್ಯಾಕ್ಟ್ರಿ ಅದರಲ್ಲಿ ಶೂಟ್ ಮಾಡ್ಕೊಂಬಂದು ಸೋ ಮಚ್ ಆಫ್ ಕ್ಲಾರಿಟಿ ಎಂಜಾಯ್ಡ್ ಚೇತನ್ ಥ್ಯಾಂಕ್ ಯು ಸೋ ಮಚ್ ಯು ಹವ್ ಮೇಡ್ ಮಿ ನಾರ್ಮಲ್ ಆಗಿ ನಮ್ಮನ್ನು ರೊಮ್ಯಾಂಟಿಕ್ ಸಾಂಗ್ಸಲ್ಲಿ ಅದರಲ್ಲಿ ಎಲ್ಲ ದೇ ಮೇಕ್ ಮೀ ಅವರ್ ಮೇಕ್ ಆ್ಯಕ್ಟರ್ಸ್ ಲುಕ್ ಗುಡ್ ಸರ್ ವಿತ್ ಸ್ಟನ್ಸ್ ಯು ಮೇಡ್ ಮಿ ಲುಕ್ ಬ್ಯೂಟಿಫುಲ್ ಸರ್ ಥ್ಯಾಂಕ್ ಯು ಸೋ ಮಚ್ ಐ ಲವ್ ಯು ಸರ್ ಆ್ಯಂಡ್ ಶಿವ ಅವರೇ ಅವ್ರ ಕೆಲಸದ ಬಗ್ಗೆ ಮಾತಾಡೋಲ್ಲ ನಾವು ಯಾಕೆ ಮಾತಾಡೋದು ಸೊ ಅವರು ಮಾತೆತ್ರ ಎಲ್ಲ ದೊಡ್ಡ ಸಿನಿಮಾಗಳಿಗೆ ಹೋಗ್ತಾ ಇರ್ತಾರೆ ದೊಡ್ಡ ದೊಡ್ಡ ಆಗ್ತಾ ಇರ್ತಾರೆ ಮಾಡಿಕೆ ಅಂತ ಪ್ರಾರಂಭ ಮಾಡಿದ್ರು ಇವತ್ತಿಗೆ ನನಗೆ ನನ್ನ ಸಹೋದರ ನನ್ನ ಆರ್ಟ್ ಡೈರೆಕ್ಟರ್ ಅಲ್ಲ ಅವರು ಯಾಕೆ ಲಿಬರ್ಟಿ ತೊಗೊಂಡು ಹೇಳ್ತಾ ಇದ್ದೀನಿ ನಮ್ಮ ಮನೆಯಲ್ಲಿ ಒಂದು ಏನಾರ ಒಂದು ಚಿಕ್ಕದಾಗಿ ನನಗೇನೋ ಮಾಡಬೇಕು ಹಾಕಬೇಕು ಅಂದ್ರೆ ನಾನು ಯಾರ್ಯಾರೋ ಕಾಂಟ್ರಾಕ್ಟರ್ಸ್ ಅವ್ರ ಇವ್ರನ್ನ ಕರೆಯೋಲ್ಲಮ್ಮ ನಾನು ಶಿವ ಎಲ್ಲಿದೆಯಪ್ಪ ಅಂತೀನಿ ಅವ್ರು ಬರ್ತಾರೆ ನನ್ನ ಮನೆಯನ್ನು ಅಲಂಕರಿಸ್ಕೊಡ್ತಾರೆ ಸೊ ನನ್ನ ಮನೆ ಏನು ಅಲಂಕ ಅಲಂಕರಿಸೋದು ಏನಕ್ಕೆ ಅಂತ ಹೇಳಿದೆ ಅಂದರೆ ನಾನು ತುಂಬ ಪ್ರೀತಿಯಿಂದ ಇರುವಂಥ ಜಾಗ ನನ್ನ ಮನೆ ನಾನು ಏನು ಮಾಡಿದ್ರು ಅಲ್ಲೇ ಇರೋದು ಸೊ ಹೀ ಈಸ್ ಅ ಪಾರ್ಟ್ ಆಫ್ ಮೈ ಫ್ಯಾಮಿಲಿ ಈಸ್ ಐ ಕ್ಯಾನ್ ಸೇ ದಟ್ ಈಸ್ ಅಟ್ ಡೈರೆಕ್ಟರ್ ಸೊ ಅಲ್ಲಿಂದ ಒಂದು ಬಂದು ಅವರ ಕೆಲಸ ಇವ್ ಪ್ಲೀಸ್ ಸರ್ ಅಲ್ಲಿಂದ ಬಂದು ಇಲ್ಲಿವರೆಗೂ ಶಿವ ಅವರ ಕೆಲಸ ಅವ್ರಿಗೆ ಸಿಕ್ಕಾಬಟ್ಟೆ ಮಾತಾಡಿದೆ ಒನ್ ಆಫ್ ದಿ ಫೈನೆಸ್ಟ್ ಹ್ಯೂಮನ್ ಬೀಯಿಂಗ್ಸ್ ನನ್ನ ಲೈಫಲ್ಲಿ ನಾನು ನೋಡಿರೋದು ಹೀ ಓನ್ಲಿ ನೋಸ್ ಒನ್ ಥಿಂಗ್ ಅವ್ರ ಲೈಫಲ್ಲಿ ಈಸ್ ವೆರಿ ಆನೆಸ್ಟ್ ಇದ್ದಿದ್ದಂಗೆ ಹೇಳ್ತಾರೆ ಅದನ್ನು ಮಾತ್ರ ಹೇಳ್ತಾರೆ ಆಗೋದ್ ಮಾತ್ರ ಮಾಡ್ತಾರೆ ಮಾಡೋದನ್ನು ಮಾತ್ರ ಹೇಳ್ತಾರೆ ಸೊ ಐ ಥಿಂಕ್ ದಟ್ ಈಸ್ ವೆರಿ ಇಂಪಾರ್ಟೆಂಟ್ ಆ್ಯಂಡ್ ದೇರ್ ಇಸ್ ನಥಿಂಗ್ ದಟ್ ಐ ಕ್ಯಾನ್ ಟೆಲ್ಯೂ ಯು ವೆಡ್ ಐಟ್ ಕ್ಯಾನ್ ಟೆಲ್ಯೂ ದಟ್ ಲವ್ ಯು ದಟ್ಸ್ ಆಲ್ ಇಟ್ ಇಸ್ ಸೊ ನನ್ನ ಮನೆ ಮಾತ್ರ ಅಲ್ಲ ನನ್ನ ಸಿನಿಮಾ ಕೂಡ ಅವಾಗ ಅವಾಗ ತುಂಬ ಚೆನ್ನಾಗಿ ಒಂದು ಅಲಂಕರಿಸ್ತಾ ಇರ್ತೀನಿ ಆ ಸೆಟ್ನ ಕಣ್ಣಲ್ಲಿ ನೋಡೋಕ್ಕೆ ಒಂಥರ ಅದ್ಭುತ ಆಗುತ್ತೆ ಸೊ ಈಸ್ ಪುಟ್ ವಂಡರ್ಫುಲ್ ಸೆಟ್ ಸೊ ವಹ್ಯ ಸಿ ಸೆಟ್ ಇಸ್ ಜಸ್ಟ್ ಅ ಪಾ ಪಾರ್ಟ್ ಆಫ್ ದ ಸಿನಿಮಾ ನನಗೆ ಬೇಕಾಗಿರೋದು ಒಬ್ಬ ವ್ಯಕ್ತಿಗೆ ಒಂದು ಇಂಟೆನ್ಷನ್ ಚೆನ್ನಾಗಿದ್ದಾಗ ಎಲ್ಲ ಚೆನ್ನಾಗಿ ಬರುತ್ತೆ ಅವ್ರ ಇಂಟೆನ್ಷನ್ ಭಾಳ ಚೆನ್ನಾಗಿದೆ சோ வி கேன் சி இவரு ஹாக்கி ஒன்னொரு ரூபாய் செட்டிகாக்க ஆமன்ஷ எல்லா கடை ஏனார மாந்த இல்லை கதீபோ அது யாது இல்லை கொடோதனு பேர் நமக்கு விட்டுப்பட்டுத்தார் அது பண்ணு நீங்க நெக்ஸ்ட் டைம் அவருக்கு காசு கொடுக்க போது சும்மா எதாவது அப்செட் பண்ணிடுங்க காசு வாபஸ் கொடுத்துட்டு போயிடுவரே அது நம்ம வந்துவிட்டு நம்மனைக்கு வந்து ராத்திரி ஆத்தான நம்மெல்லாம் சேரித்த ஜூஸ் கீஸ் குடியேன் ಅಲ್ಲಿ ತುಂಬ ಹೇಳ್ಕೊತಾರೆ ತುಂಬ ಹೆಮ್ಮೆಯಿಂದ ಹೇಳ್ಕೊಂತಾರೆ ಸರ್ ಹಿಂಗೆ ಸರ್ ಇಷ್ಟು ಲಕ್ಷ ಕೊಟ್ಟರು ಏನು ಸರ್ ಅನ್ಕೊಂಡ್ಯಾರ ಹಂಗೆ ಬಿಟ್ಬಿಟ್ಟು ಬಂದ್ಬಿಟ್ಟೆ ಅಂತಾರೆ ಬಿಟ್ಟು ಬಿಟ್ಟು ನಾನು ಹಾಳಾಗಿದ್ದೀನಪ್ಪ ನೀರು ಬಿಡಬೇಡ ದೇವಿಡ್ ಬಾ ಅರ್ಥ ಆಯ್ತಲ್ಲ ಬಟ್ ಶಿವು ಐ ಆಮ್ ವೆರಿ ಪ್ರೌಡ್ ಆಫ್ ವಾಟ್ ಯು ಡೂ ನಾಟ್ ಜಸ್ಟ್ ಇನ್ ಮೈ ಫಿಲ್ಮ್ಸ್ ಎವ್ರಿ ಅದರ್ ಫಿಲ್ಮ್ ಸರ್ ಎವ್ರಿ ಅದರ್ ಫಿಲ್ಮ್ ಆ್ಯಂಡ್ ಶೇಖರ್ ಚಂದ್ರು ನಾನು ತುಂಬ ಹಳೆಯ ಪರಿಚಯ ನನ್ನ ನಂದಿ ಸಿನಿಮಾದಿಂದ ಸ್ಟಾರ್ಟ್ ಆಯ್ತವ್ರ ಒಂದು ಜರ್ನಿ ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಅವ್ರು ಯಾವ್ಯಾವ ಸಿನಿಮಾ ಮಾಡಿದಾರೋ ಐ ಥಿಂಕ್ ಈಸ್ ಓನ್ಲಿ ನೋನ್ ಐ ಈಸ್ ಓನ್ಲಿ ನೋನ್ ದಟ್ ಈಸ್ ಆಲ್ವೇಸ್ ಗೊತ್ತಿಲ್ಲ ಅದು ಏನ ಅವ್ರ ಸಿನಿಮಾದಲ್ಲಿ ಅವ್ರ ಕೊರೆಯಾಗ ಅವ್ರದ್ದು ಸಿನ್ಮಾಟೋಗ್ರಫಿ ಏನೋ ಒಂದು ಸ್ವಲ್ಪ ಎಕ್ಸ್ಟ್ರಾ ಚೆನ್ನಾಗಿ ಕಾಣಿಸ್ತೀನಿ ನಾನು ಅದು ಯಾಕೆ ಗೊತ್ತಿಲ್ಲ ಅದು ನಂದಲ್ಲ ಅವ್ರದ್ದು ಕೊಡುಗೆ ಸೊ ಈ ಸಿನಿಮಾದಲ್ಲೂ ದೇರ್ ವಾಸ್ ಅಂದ್ರೆ ಅವ್ರಿಗೆ ತುಂಬಾ ಪ್ರೀತಿ ಇದೆ ಅಮ್ಮ ನನ್ನ ಮೇಲೆ ಅಂದ್ರೆ ಫಸ್ಟ್ ಡೇ ಶೂಟಿಂಗ್ ಹೋಗ್ಬೇಕಾದ್ರೆ ಸಿನಿಮಾಗೆ ಶೂಟಿಂಗ್ ಮಾಡಲ್ಲ ಅವರು ನಾನು ಮದುವೆಗೆ ಮಾಡಿರ್ತಾರೆ ಅಷ್ಟಿರುತ್ತೆ ಲೈಟ್ಸ್ ಎಲ್ಲ ನಾವು ಹೋಗ್ಬಿಟ್ಟು ಕೇಳ್ಬೇಕು ಇದ್ಯಾಕೆ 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 ಅಂತ ಆಮೇಲೆ ಒಂದೊಂದೇ ಸ್ವಿಚ್ ಆಫ್ ಸ್ವಿಚ್ ಆಫ್ ಸ್ವಿಚ್ ಆಫ್ ಮಾಡ್ತಾ ಇರ್ತೀವಿ ಇದು ಬೇಡ ಇದು ಬೇಡ ಅಂತ ಅದೆಲ್ಲ ಆದಮೇಲೆ ನೆಕ್ಸ್ಟ್ ಡೇ ಇವ್ರಿಗೆ ಟೆನ್ಷನ್ ಆಗುತ್ತೆ ಇದಿಷ್ಟು ಬೇಡ ಆದಮೇಲೆ ಯಾಕೆ ತರಿಸಿದ್ರಿ ಅಂದ್ಬಿಟ್ಟು ಅದು ಸರ್ ಫಸ್ಟ್ ಡೇ ಲವ್ ಓಕೆ ಸೊ ಶೇಖರ್ ಚಂದ್ರು ಶೇಖರ್ ಚಂದ್ರು ಇಸ್ ಎಗೇನ್ ಅ ಪಾಡ್ ಮೈ ಫ್ಯಾಮಿಲಿ ವಂಡರ್ಫುಲ್ ವಂಡರ್ಫುಲ್ ಟೆಕ್ನಿಷಿಯನ್ ಅವ್ರಿಗೆಲ್ಲರೂ ಬೆಂಕಿ ಚ ಶೇಖರ್ ಅಂತ ಕರೆಯೋದು ನಮ್ಮ ಸಂಯುಕ್ತ ಅವರಿಗೆ ಸುಕೃತ ಅವರಿಗೆ ಗ್ಯಾಂಗಿಗೆ ಅವ್ರ ಬಗ್ಗೆ ಗೊತ್ತಿಲ್ಲ ಸೊ ಅವರಿಗೆ ಹೊರಗಡೆ ಕರೆಯೋದೆ ಬೆಂಕಿ ಚಂದ್ರು ಬೆಂಕಿ ಚಂದ್ರು ಅಂತ ಯಾಕಂದ್ರೆ ಆ ಕ್ಯಾರೆಕ್ಟರ್ ಹಂಗೆ ತುಂಬಾ ಮೂಕ್ ಮೂಗ್ ತುದಿಯಲ್ಲಿ ಕೋಪ ಕೆಟ್ಟಕ್ಕೆ ಓತಿರ್ತಾರವ್ರು ಯಾರು ಮಾತು ಯಾರು ಆರ್ಟಿಸ್ಟ್ಗಳಿಗೆಲ್ಲ ಸ್ಪಾಟಿಗೆ ಬರೋಕ್ಕೆಲ್ಲ ಸಿಕ್ಕಾಬೇ ಬೈತಾ ಇರ್ತಾರ ನಮ್ಮ ಸೆಟ್ಟಲ್ಲಿ ತುಂಬ ಒಂದು ಯಾವುದೋ ಒಂದು ಸ್ವಾಮೀಜಿ ಥರ ಇರೋರು ಏನೂ ಮಾತಾಡದೆ ವಾಕಿ ಟಾಕಿ ಸೌಂಡು ಬರೋಲ್ಲ ಇವರೆಲ್ಲ ಅನ್ಕೊಂಬಿಟ್ರು ಬಹಳ ಮುದ್ದು ಸ್ವಾತಿ ಮುತ್ತು ಸೈಡಲ್ಲಿ ಒಂದು ದಿವಸ ಕರ್ಕೊಂಡೋಗಿ ಹೇಳಿದೆ ನೋಡಿ ನಾನು ಸೆಟ್ಟಲ್ಲಿ ಇರ್ಬೇಕಾರು ಓಕೆ ಯಾವ ಮರ ಅಲ್ಲಿ ಇಲ್ಲಿ ಕಡ್ಡಿ ಆಗಿಬಿಡ್ಬೇಡಿ ಯಾವತ್ತಾನ ತಾನ ಶುರು ಮಾಡ್ಬಿಟ್ರೆ ನಾನು ತಡ್ಕೊಳಕ್ಕಾಗಲ್ಲ ಆಮೇಲೆ ಇಲ್ಲಿವರೆಗೂ ನನಗೂ ಗೌರವ ಕೊಟ್ಟು ಸೈಲೆಂಟ್ ಆಗಿದ್ದಾರೆ ನಿಮ್ಮಿಂದ ಅದು ಹಾಳಾಗುತ್ತೆ ಬೇಡ ಅಂದ್ಬಿಟ್ಟು ಹೀ ಇಸ್ ಅ ಮ್ಯಾನ್ ಲೈಕ್ ದಟ್ ಬಟ್ ವಿತ್ ಮೈ ವಿತ್ ಮೀ ಆ್ಯಂಡ್ ಆನ್ ಮೈ ಸೆಟ್ ಒನ್ ಆಫ್ ದ ಮೋಸ್ಟ್ ಹಂಬಲ್ ಟೆಕ್ನಿಷಿಯನ್ಸ್ ಥ್ಯಾಂಕ್ ಯು ಫಾರ್ ಗಿವಿಂಗ್ ಮೀ ದ ರೆಸ್ಪೆಕ್ಟ್ ಆಲ್ ದ ಟೈಮ್ ಚಂದ್ರು ಥ್ಯಾಂಕ್ ಯು ಸೋ ಮಚ್ ಅಜನೀಶ್ ಅವರ ಕೆಲಸ ಇಲ್ಲಿ ಮಾತ್ರ ಅಲ್ಲ ಇವತ್ತು ಎಲ್ಲ ಕಡೆ ಸದ್ದು ಮಾಡ್ತಾ ಇದೆ ಸೊ ಅಜನೀಶ್ ಐ ಥಿಂಕ್ ನೀವು ಯು ಆರ್ ಜಸ್ಟ್ ಡೂಯಿಂಗ್ ವಾಟ್ ಯು ಡೂ ಆ್ಯಂಡ್ ಐ ಥಿಂಕ್ ಎಲ್ಲಿ ಹೋಗ್ತಾ ಇದ್ರೆ ಐ ಥಿಂಕ್ ಇಟ್ಸ್ ವೆರಿ ಡಿಸರ್ವಿಂಗ್ ದಟ್ ವಾಟ್ ಯರ್ ಗೆಟಿಂಗ್ ಸರ್ ಐ ವಿಶ್ ಯು ಆಲ್ ದಿ ಬೆಸ್ಟ್ ಆ್ಯಂಡ್ ಅದ್ಭುತವಾಗಿ ವಿಕ್ರಾಂತ್ ರೋಣದಿಂದ ಹಿಡಿದು ಇಲ್ಲಿವರೆಗೂ ಅದ್ಭುತವಾದಂಥ ಮ್ಯೂಸಿಕ್ ಮಾಡಿಕೊಟ್ಟಿದ್ದೀರಿ ಥ್ಯಾಂಕ್ ಯು ಸೋ ಮಚ್ ಗಣೇಶ್ ವಂಡರ್ಫುಲ್ ವಂಡರ್ಫುಲ್ ಎಡಿಟರ್ ಥ್ಯಾಂಕ್ ಯು ಸೋ ಮಚ್ ನಮ್ಮ ಸಂಭಾಷಣೆಗಾರರು ನಮ್ಮ ಎಲ್ಲ ನಿರ್ದೇಶ ಸಹ ನಿರ್ದೇಶಕರು ಮಯೂರ್ ಅವರು ಆ್ಯಕ್ಚುಲಿ ನಂದು ಏಡಿನೂ ಹೌದು ಅನಗದು ಬಟ್ ನನ್ನ ಬಾಡಿ ಡಬಲ್ಲು ಹೌದು ನನ್ನ ಎಲ್ಲ ಅಡ್ವರ್ಟೈಸ್ಮೆಂಟಲ್ಲಿ ನನ್ನ ಎಲ್ಲ ಸಿನಿಮಾದಲ್ಲೂ ನಂದೇ ಕಾಸ್ಟ್ಯೂಮ್ ಹಾಕೊಂಡು ಇನ್ನೊಂದು ಕ್ಯಾರೆಕ್ಟರ್ ಓಡಾಡ್ತಾ ಇರ್ತಾರೆ ಯಾವಾಗಲೂ ಅದು ಅವರೇ ಸೊ ಅದನ್ನ ಹೇಳಬೇಕಾದ್ರೆ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ ಐ ಹ್ಯಾವ್ ಟು ಮೆನ್ಷನ್ ಸ್ಪೆಷಲಿ ಅಬೌಟ್ ಹಿಮ್ ಬಿಕಾಸ್ ತುಂಬ ಅವರ್ಸ್ ಗಟ್ಟಲೆ ನಾವು ಕೆಲಸ ಮಾಡ್ಬೇಕು ಸಿಡೋನ್ ಸರ್ ಶ್ರೀಡಾನ್ ಸರ್ ಥ್ಯಾಂಕ್ ಯು ಸೊ ಮಚ್ ಅವರು ಹಿ ಮೇಕ್ಸ್ ಮೈ ಲೈಫ್ ಅಲ್ಲಿ ಇಟ್ ಈಸಿ ಒಂದಿಷ್ಟು ನಾನು ಆದಮೇಲೆ ಓಕೆ ಇವ್ರನ್ನ ಇಟ್ಕೊಂಡು ನಾವು ಕೆಲಸ ಮಾಡ್ತೀವಿ ಅಂದಾಗ ದಟ್ ಇಸ್ ವೆನ್ ನನಗೆ ಡೈರೆಕ್ಟರ್ ಆಗಲಿ ಯಾರಾದರೂ ರಿಲೀವ್ ಮಾಡ್ತಾರೆ ಆಫ್ಟರ್ ಮೆನಿ ಅವರ್ಸ್ ಆಫ್ ವರ್ಕ್ ಸೊ ಐ ಕ್ಯಾನ್ ಗೋ ಬ್ಯಾಕ್ ಆ್ಯಂಡ್ ಮಯೂರ್ ಡಸ್ ದ ರೆಸ್ಟ್ ಆಫ್ ದ ವರ್ಕ್ ಫಾರ್ ಮಿ ಐ ಕೆನ್ ನಾಟ್ ಥ್ಯಾಂಕ್ ಯು ಲೆಸ್ ಸರ್ ರಿಯಲಿ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೋ ಮಚ್ ಫರ್ ಆ್ಯಂಡ್ ಇನ್ಯಾರು ನಮ್ಮ ಅಫ್ಕೋರ್ಸ್ ಸಂಭಾಷಣೆ ಅದು ಇದರಲ್ಲಿ ಕೂತ್ಕೊಂಡಾಗ ನಮ್ಮ ಚಕ್ರವರ್ತಿಯವರು ಬಹಳ ಇನ್ವಾಲ್ವ್ ಆಗಿದ್ದೀರಿ ಯು ಹ್ಯಾವ್ ಬೀನ್ ಅ ವೆರಿ ಬಿಗ್ ಸಪೋರ್ಟ್ ಟು ದಿಸ್ ಹೋಲ್ ಫಿಲ್ಮ್ ಚಕ್ರವರ್ತಿಯವರೇ ಥ್ಯಾಂಕ್ ಯು ಸೋ ಮಚ್ ಸರ್ ಫಾರ್ ದ್ಯಾಟ್ ಥ್ಯಾಂಕ್ ಯು ಸೋ ಮಚ್ ಇದ್ರ ಮೇಲೆ ನಾನು ಅವ್ರಿಗೆ ಮಾತಾಡೋಕೆ ಹೋಗಲ್ಲ ಯಾಕಂದರೆ ಮಾತಾಡಿದ್ರೆ ತುಂಬ ರಾತ್ರೆಲ್ಲ ಅವಳಿ ಕೊಡ್ತಾರಮ್ಮ ಅವರಿಗೆ ಈ ಔಷಧಿಗಳು ಮೇಲೆ ತುಂಬ ಪ್ರೀತಿ ಬಂದ್ಬಿಡುತ್ತೆ ನನ್ನ ಮೇಲೆ ಸೊ ಅದಕ್ಕೆ ಬೇಡ ಈಗ ಸೊ ಥ್ಯಾಂಕ್ ಯು ಸರ್ ಆ್ಯಂಡ್ ಶ್ರೀರಾಮ್ ಸರ್ ವಿತೌಟ್ ಯು ಚಾನ್ಸ್ಲೆಸ್ ನಥಿಂಗ್ ಕೂಡ ಹ್ಯಾಪಿ ಥ್ಯಾಂಕ್ ಯು ಸೋ ಮಚ್ ಫಾರ್ ದ್ಯಾಟ್ ಪ್ರತಿಯೊಬ್ಬರಿಗೂ ಮನು ಆಲ್ ಆಫ್ ಯು ಆಲ್ ಯು ಆ್ಯಕ್ಟರ್ಸ್ ಎವ್ರಿ ಬಡಿ ಥ್ಯಾಂಕ್ ಯು ಸೋ ಮಚ್ ನನಗೆ ಮ್ಯಾಕ್ಸಲ್ಲಿ ಒಂದು ಹೊಸತನ ಕೊಟ್ಟಿದ್ದಾರೆ ಡೈರೆಕ್ಟರು ಹೊಸ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಹೊಸ ರೀತಿಯಾದಂಥ ಅನುಭವಗಳು ನನಗಾಗಿದೆ ಇವರೆಲ್ಲ ಹೇಳಿದ ಹಾಗೆ ಇದು ಒಂದು ರಾತ್ರಿಯ ಕತೆ ಬಟ್ ಒಂದು ರಾತ್ರಿ ಕತೆ ತಕ್ಷಣ ಯಾವುದೋ ಸುಮ್ಮನೆ ಒಂದು ಚಿಕ್ಕ ತಂದ್ಕೊಬಿಡಿತ್ತು ಹೈ ಆಕ್ಟೈನ್ ಹೈ ವೋಲ್ಟೇಜ್ ಒಂದು ಎಕ್ಸ್ಪ್ಲೋಸಿವ್ ಫಿಲ್ಮ್ ಅಂತ ಹೇಳ್ಬೋಲ್ಲ ವಿಚ್ ಈಸ್ ಮ್ಯಾನ್ ಪುಟ್ ಟುಗೆದರ್ ಇನ್ ಅ ಪೇಪರ್ ವೆರಿ ಗುಡ್ ಇದರಲ್ಲಿ ಮೇನ್ ಹೀರೋನೇ ಇವ್ರದ್ದು ಸ್ಕ್ರೀನ್ ಪ್ಲೇ ಅಮ್ಮ ನಾನಲ್ಲ ಸ್ಕ್ರೀನ್ ಪ್ಲೇ ವಾಟ್ ಈಸ್ ಡನ್ ಸೊ ದಟ್ಸ್ ಅಬೌಟ್ ಇಟ್ ಅನ್ ಐ ರಿಯಲಿ ರಿಯಲಿ ವಿಶ್ ಇಮ್ ಆಲ್ಸೋ ಆಲ್ ದ ಬೆಸ್ಟ್ ಕನ್ನಡ ಚಿತ್ರರಂಗಕ್ಕೆ ನೀವು ಬಂದು ಇಷ್ಟು ಕನ್ನಡ ಮಾತಾಡಿದ್ರಲ್ಲ ಆ ರೀತಿ ಮಾತಾಡಿದ್ರಲ್ಲ ತುಂಬ ವೆರಿ ವೆರಿ ಹ್ಯಾಪಿ ಸೊ ಅದೇನಾಗುತ್ತೆ ಸೆಟ್ಟಲ್ಲಿ ನಾವು ಕನ್ನಡದಲ್ಲಿ ಬೈತಾ ಇರ್ತೀವಲ್ಲ ಕಲಿಸ್ಬಿಡುತ್ತೆ ಕನ್ನಡ So, so, and I wholeheartedly welcome you, Danu sir, into kannada film industry. There are there are lots and lots of fantastic actors in my state, sir. I really wish that you do more films here with almost every actor and I, see, I I wish this kannada industry gives you a bigger fruit than any other industry put together and i wholeheartedly on behalf of my media my industry welcome you into this industry thank you so much 25th <clears throat> uh, announced recent that it's releasing on 25th and an prakara it's a very great day and a good day so Looking forward to it, Nano. No, I'm looking forward to it, ma'am. That's it. Thank you so much for having me here. Thank you. Thank you so much, Kicha Sudeep sir.